ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ AAP KI AWAAZ ಸುದ್ದಿವಾಹಿನಿ. ಸಾಮಾನ್ಯವಾಗಿ ಕೋಳಿಗಳು ಬಿಳಿ ಇಲ್ಲವೇ ಹಳದಿ ಮೊಟ್ಟೆಯನ್ನ ಇಡೋದನ್ನ ನಾವೆಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಇಲ್ಲಿ ಒಂದು ಕೋಳಿ ನೀಲಿ ಮೊಟ್ಟೆಯನ್ನ ಇಟ್ಟು ಅಚ್ಚರಿಗಳಿಗೆ ಕಾರಣವಾಗಿದೆ. ಹೌದು, ಇಂಥದ್ದೊಂದು ಘಟನೆ ನಡೆದಿರುವುದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ. ಸದಾ ಬಿಳಿ ಮೊಟ್ಟೆಗಳನ್ನ ಇಡುತ್ತಿದ್ದ ನಾಟಿ ಕೋಳಿಯೊಂದು ನೀಲಿ ಬಣ್ಣದ ಮೊಟ್ಟೆ ಇಟ್ಟಿದ್ದು ಜನರನ್ನ ಅಚ್ಚರಿಗೆ ದೂಡುವಂತೆ ಮಾಡಿದೆ. ನೀಲಿ ಮೊಟ್ಟೆ ಕಂಡು ಕೋಳಿ ಮಾಲೀಕ ಸೈಯದ್ ನೂರ್ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ದಿನನಿತ್ಯವೂ ನಾಟಿ ಕೋಳಿ ಸಹಜವಾಗಿ ಬಿಳಿ ಬಣ್ಣದ ಮೊಟ್ಟೆಯನ್ನೇ ಇಡ್ತಿತ್ತು. ಇದೀಗ ಇದ್ದಕ್ಕಿದ್ದಂತೆ ಸೈಯದ್ ನೂರ್ ಅವರ ಕೋಳಿ ನೀಲಿ ಬಣ್ಣದ ಮೊಟ್ಟೆ ಇಟ್ಟಿದ್ದು ಸ್ಥಳೀಯ ಜನರ ಹಾಗೂ ಪಶು ಇಲಾಖೆ ಅಧಿಕಾರಿಗಳಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದೆ. ಪ್ರಸ್ತುತ ಮಾಲೀಕ ಸೈಯದ್ ನೂರ್ ತನ್ನ ಕೋಳಿ ಇಟ್ಟಿರುವ ನೀಲಿ ಬಣ್ಣದ ಮೊಟ್ಟೆಯನ್ನ ಹಾಗೆ ಇರಿಸಿಕೊಂಡಿದ್ದಾರೆ. ಈ ಕೋಳಿಯನ್ನ ಅವರು 2 ವರ್ಷಗಳ ಹಿಂದೆ ವ್ಯಾಪಾರಿಯೊಬ್ಬರಿಂದ ಖರೀದಿ ಮಾಡಿ ತಂದಿದ್ದರಂತೆ. ಈ ಅಪರೂಪದ ಮೊಟ್ಟೆ ನೋಡಲು ಜನ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಕೋಳಿ ಮಾಲೀಕ ಸೈಯದ್ ನೂರ್ ಅವರು ತಿಳಿಸಿದ್ದಾರೆ. ದಾವಣಗೆರೆಯಿಂದ ರಶೀದ್ ಅಕ್ಕಿ ಅವರ ವಿಶೇಷ ವರದಿ.
ಕೋಳಿ ಸಣ್ಣ ಮರಿ 10 ರೂಪಾಯಿ 20 ರೂಪಾಯಿ ಬರುತ್ತಲ್ಲ, ಆ ಮರಿ ತಗೊಂಡು ಸಾಕಿದ್ವಿ. 2 ವರ್ಷ ಆಯಿತು. ಇದು ಡೈಲಿ ಮೊಟ್ಟೆ ಕೊಡುತ್ತೆ. ಆಶ್ಚರ್ಯ ಏನಂತ ಹೇಳಿದ್ರೆ, ಎಲ್ಲ ಬಿಳೆ ಮೊಟ್ಟೆ ಕೊಡೋದು. ಇಷ್ಟು 2 ವರ್ಷದಿಂದನೂ ಬಿಳೆ ಮೊಟ್ಟೆನೂ ಕೊಡ್ತಾ ಇದ್ದಿದ್ದು. ನಿನ್ನೆ ಏನಂತ ಹೇಳಿದ್ರೆ, ನೀಲಿ ಕಲರ್ ಮೊಟ್ಟೆ ಕೊಟ್ಟಿರೋದ್ರಿಂದ ಇದು ಜನ ನನಗೆ ಏನು ಇದು ಎಂಥದ್ದು ಅಂತ ಹೇಳಿ ಆಶ್ಚರ್ಯವಂತ ಏನಂದ್ರೆ, ಅವರು ಒಂದು ಫೋಟೋ ತೆಗೆದು ಹಾಕಿದ್ವಿ, ಅದು ಪೇಪರಲ್ಲೆಲ್ಲ ಬಂದ್ಬಿಟ್ಟಿದೆ. ಹಾಗಾಗಿ ಇದು ನನಗೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಕೋಳಿ ಇಟ್ಟಿರಂಥ ಮೊಟ್ಟೆ ಇದು ನೀಲಿ ಬಣ್ಣದು. ಇದು ಸಾಮಾನ್ಯ ಎಂತ ಅಂದ್ರೆ ಕೋಳಿ ಈ ಮನೆ ಹತ್ರ ಮಾರಾಟ ಮಾರಕ್ ಬಂದಂತ ಕೋಳಿ ನನ್ನ ಗೆಳೆಯ ಸೈದ್ನೂರವನ್ನು ತಗೊಂಡು 20 ರೂಪಾಯಿ ತಗೊಂಡು ಸಾಕಿ 2 ವರ್ಷದಿಂದ ಇದು ದಿನಾ ಒಂದ್ ಮೊಟ್ಟೆ ಕೊಡ ಅಂತ ಮೊಟ್ಟೆ ಕೋಳಿ ಇದು. ದಿನ ಡೈಲಿ ಬೆಳಗ್ಗೆ ದಿನ ಬೆಳೆ ಮೊಟ್ಟೆ ಕೊಡೋವಂಥದ್ದು. ಇವತ್ತು ನಿನ್ನೆ ರಾತ್ರಿ ನೀಲಿ ಬಣ್ಣದ ಮೊಟ್ಟೆ ನೀಡಿದೆ. ನೀಲಿ ಅಂದ್ರೆ ಅದ್ಭುತವಾದ, ಇದೇನು ಪೇಂಟ್ ಅಲ್ಲ ಏನಿಲ್ಲ, ಇದು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರ ಲೈಫ್ ಅಲ್ಲಿ ಯಾವತ್ತೂ ನಾವು ಈ ತರ ಮೊಟ್ಟೆ ನಾವು ನೋಡಿಲ್ಲ.
ಇದು ಕೋಳಿ ಮೊಟ್ಟೆ ಯಾಕೆ ಈ ತರ ಬ್ಲೂ ಕಲರ್ ಇರುತ್ತಲ್ಲ, ಇದು ಹಳದಿ ಕಲರ್, ಇದು ಬ್ಲೂ ಕಲರ್ ಇರೋ ಕಾರಣ ಏನಂದ್ರೆ ಪಿಗ್ಮೆಂಟೇಶನ್ ಅಂತ, ಬಿಲಿವರ್ಡಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಆ ಬಿಲಿವರ್ಡಿನ್ ಪಿಗ್ಮೆಂಟು ಚೇಂಜ್ ಆದಾಗ ಅದು ಓವಿಡಕ್ಟ್ ಅಲ್ಲಿ ಆಕ್ಚುಲಿ ಅದು ಶೆಲ್ ಗ್ಲ್ಯಾಂಡ್ ಇರುತ್ತಲ್ಲ, ಮೇಲಿನ ಶೆಲ್ ಮಾತ್ರ ಈ ಕಲರ್ ಬರಕ್ ಸಾಧ್ಯ ಆಗುತ್ತೆ. ಕೆಲವು ಟೈಮು ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ, ಕೆಲವು ಫುಡ್ಡಿನ ಪ್ರಾಬ್ಲಮ್ ಇರುತ್ತೆ. ಜೆನೆಟಿಕ್ ಪ್ರಾಬ್ಲಮ್ ಇಂದನೇ ಇದು ಬರೋದು. ಮೇನ್ಲಿ ಯಾವ್ದಂದ್ರೆ ಬಿಲಿವರ್ಡಿನ್ ಅಂತ ಪಿಗ್ಮೆಂಟ್ ಇದೆಯಲ್ಲ, ಆ ಪಿಗ್ಮೆಂಟ್ ಇಂದನೇ ಬರೋದು ಇದು.